ಓಂ ಕ್ರಿಯಾ ಬಾಬಾಜಿ ನಮಃ. ಔಂ.
ಎಲ್ರಿಗೂ ನಮಸ್ಕಾರ.
Good evening sir.
Good evening madam.
ನಮಸ್ಕಾರ ಗುರುಗಳೇ.
Good evening. ಎಲ್ಲ ಹೇಗಿದ್ದೀರಾ?
Good evening sir. ನಮಸ್ಕಾರ ಗುರುಗಳೇ.
ನಮಸ್ಕಾರ ಸರ್. ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸರ್?
ಚೆನ್ನಾಗಿದೆ Sir, ನೀವು
Fine sir.
ವೆರಿ ಗುಡ್, ಚೆನ್ನಾಗಿದ್ದೀವಿ ಸರ್, ಪರವಾಗಿಲ್ಲ.
ಹೇಗಿದ್ದೀರಾ? ಭಗವಂತನ ಚೆನ್ನಾಗಿದೆ.
ರೈಟ್. ಆ ಭಾವಕ್ಕೆ ಅದು ಯಾವ ರೀತಿ ಫಲ ಕೊಡುತ್ತೆ ಅಂತ ಚೆಕ್ ಮಾಡ್ಬೇಕು. ಸೊ ಅದೇ ರೀತಿನೇ ನೆಕ್ಸ್ಟ್ ಏನು ಅಂತಂದ್ರೆ, ಒಂದು ಗ್ರಹದ ದಶಾಭುಕ್ತಿ ನಡೀತಾ ಇದೆ ಅಂತಂದಾಗ ಅದು ಯಾವ ರೀತಿಯಾಗಿರುವಂತ ಫಲಗಳನ್ನ ಕೊಡುತ್ತೆ. ದಶಾಭುಕ್ತಿ ನೋಡ್ಲೇಬೇಕಲ್ಲ.
ಹಾ ಹೌದು ಸರ್.
ಈಗ ಅವ್ರಿಗೆ ಸೂರ್ಯ ದಶೆ ನಡೀತಾ ಇದೆ. ಸೂರ್ಯ ಶನಿನ ನಕ್ಷತ್ರ, ಚಂದ್ರನ ಸಬ್ಬು, two four six effective links ಅಲ್ಲಿ ಈ ಸೂರ್ಯ ದಶೆ ಅಥವಾ ಸೂರ್ಯ ಭುಕ್ತಿ ಯಾವ ರೀತಿಯಾಗಿರುವಂತ ಫಲಗಳನ್ನು ತರುತ್ತೆ, ತಂದು ಕೊಡುತ್ತೆ ಇವ್ರಿಗೆ ಅನ್ನೋದು. ನಾಲ್ಕು ರೂಲು ಪ್ರೆಡಿಕ್ಷನ್ ಯೂಸ್ ಮಾಡುವಂಥದ್ದು.
ಸರ್, ಲಗ್ನ ಭಾವಕ್ಕೆ ಹಣ ಮತ್ತೆ ಆ, ಹೆಚ್ಚಿನ ಆಸ್ತಿ ಗೀಸ್ತಿ ಪ್ರಮಾಣದ ದೊಡ್ಡ ಪ್ರಮಾಣದ ಹಣವನ್ನು ತಂದ್ಕೊಡೋದ್ರಿಂದ ಲಗ್ನ ಸಂತೋಷ ಪಡುತ್ತೆ. ಆದರೆ ಸ್ಟ್ರೈನ್ ಇರುತ್ತೆ, ಸ್ವಲ್ಪ ನೋವಿರುತ್ತೆ ಲಗ್ನಕ್ಕೆ. ಆದರೂ ಹಣ ಬರುತ್ತಲ್ಲ ಅಂತ ಸಂತೋಷವಾಗಿರುತ್ತೆ. ಅದರಿಂದ ಅವ್ರ ಪ್ರಾಪರ್ಟಿ ಇನ್ನೂ ಹೆಚ್ಚಿನ ಹೆಚ್ಚಿನ ಪ್ರಾಪರ್ಟಿ ತಗೋಬೋದು. ಲಗ್ನ ಭಾವನೂ ಖುಷಿಯಾಗಿರುತ್ತೆ. ಎರಡನೇ ಭಾವಕ್ಕೆ ಸಾಧಕವಾಗಿದೆ. ಅವ್ರ ಹಣ, ಆಸ್ತಿ, ಎಕ್ಸ್ಟ್ರಾ ಪ್ರಾಪರ್ಟೀಸ್ ಬೇಕಾದರೂ ತಗೋಬೋದು. ಫುಲ್ಫಿಲ್ಮೆಂಟ್ ಇರುತ್ತೆ ಸರ್ ದೈವಾನುಗ್ರಹಕ್ಕೆ. ಒಂಬತ್ತನೇ ಭಾವಕ್ಕೆ
ದೈವಾನುಗ್ರಹ ಎಲ್ಲಿಗೆ ಹೆಂಗ್ ಬಂತು ಸರ್? ದೈವಾನುಗ್ರಹ
ಆಮೇಲೆ
ಒಂಬತ್ತು
ದೈವಾನುಗ್ರಹ ಹೆಂಗ್ ಬಂತು ಸರ್ ಈಗ?
ಇಲ್ಲ ಇಲ್ಲ ದೈವ ಇಲ್ಲ, ಫುಲ್ಫಿಲ್ಮೆಂಟ್ ಇರುತ್ತೆ ಅನಿಸುತ್ತೆ ಸರ್.
ತೊಂದ್ರೆ ಇಲ್ಲ ಸರ್, ಆಕ್ಚುಲ್ ಆಗಿ ತೊಂದ್ರೆ ಇಲ್ಲ. ಈಗ ಈ ದಶಾಭುಕ್ತಿ ಪ್ರೆಡಿಕ್ಷನ್ ಮಾತ್ರ ಸ್ವಲ್ಪ ಸ್ಪೆಸಿಫಿಕ್ ಆಗಿ ಸ್ಪೆಷಲ್ ಆಗಿ ಹೇಳ್ಬೇಕು ಆಕ್ಚುಲ್ ಆಗಿ. ಯಾವಾಗ್ಲೂ ಅಷ್ಟೇ. ಸೊ ಯಾವಾಗ್ಲೂ ನಾನು ಏನ್ ಹೇಳ್ತಾ ಇರ್ತೀನಿ ಅಂದ್ರೆ, ಒಂದು ದಶಾಭುಕ್ತಿ ಬರ್ತಾ ಇದೆ ಅಂದ್ರೆ ಈ ದಶಾಭುಕ್ತಿ ಓಕೆ, ಇದೊಂಥರ ಬ್ರಹ್ಮವೇದ್ ಗುರುಕುಲನ ಸೀಕ್ರೆಟ್ ಆಕ್ಚುಲ್ ಆಗಿ ಇದು. ಓಕೆ, ಸೊ ಈ ಸೀಕ್ರೆಟ್ ಏನು ಅಂತಂದ್ರೆ, ಈ ದಶಾಭುಕ್ತಿ ನಡೀತಾ ಇದೆ ಅಂತಂದಾಗ ಈ ಎರಡು ನಾಲ್ಕು ಆರಕ್ಕೆ ಕನೆಕ್ಟಿವಿಟಿ ಇದೆ ಅಂತಂದ್ರೆ, ಈ ಎರಡು ನಾಲ್ಕು ಆರು ಹನ್ನೆರಡು ಭಾವಗಳಿಗೆ ಯಾವ ರೀತಿ ಫಲ ಕೊಡುತ್ತೆ?
ಹೌದು ಸರ್. ಹಾಂ ಹಾಂ ಸರ್.
ಸೊ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಒಂದು ದಶಾಭುಕ್ತಿ ನಡೀತಾ ಇದೆಯಾ ಅಥವಾ ಒಂದು ಗ್ರಹ ಒಂದು ಭಾವ ಹನ್ನೆರಡು ಭಾವಗಳ ಫಲಗಳನ್ನ ಕೊಡುತ್ತೆ, ರೈಟ್? ಸೊ ಒಬ್ಬ ಒಂದು ಒಂದು ಪ್ರಶ್ನೆನ ನಮಗೆ ಕೇಳ್ತಾ ಇದಾರೆ ಅಂತಂದ್ರೆ ಆ ಪ್ರಶ್ನೆ ಈಗ ನನಗೆ ಇವಾಗ ಈ ದಶಾಭುಕ್ತಿ ನಡೀತಾ ಇದೆ, ಹೇಗಿರುತ್ತೆ ಈ ದಶಾಭುಕ್ತಿ ಅಂತ ಒಬ್ರು ಒಂದು ಪ್ರಶ್ನೆ ಕೇಳ್ತಾರೆ, ಅಥವಾ ಒಂದು ಜನರಲ್ ಪ್ರಿಡಿಕ್ಷನ್ ಕೊಡಿ ಸರ್ ಅಂತ ಕೇಳ್ತಾರೆ.
ಹಾಂ ಸರ್.
ಸ್ಪೆಸಿಫಿಕ್ ಆಗಿ ಈಗ ಬಂದು ತುಂಬಾ ಜನ ಹೆಂಗ್ ಮಾಡ್ತಾರೆ ಅಂತಂದ್ರೆ, ಆ ಸರ್ ಏನ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ ನೀವು, ಜನರಲ್ ಆಗಿ ಒಂದು ಪ್ರಿಡಿಕ್ಷನ್ ಕೊಡಿ ಸರ್ ನಾವು ಅಂತ ಕೇಳ್ತಾರೆ. ಅಥವಾ ನಾನೇನ್ ಮಾಡ್ತೀನಿ ಅಂತಂದ್ರೆ ಫಸ್ಟ್ ಬರ್ತ್ ಟೈಮ್ ರೆಕ್ಟಿಫಿಕೇಶನ್ ಎಲ್ಲ ಮಾಡಿ ಮುಗಿಸಿದ ತಕ್ಷಣ ಒಂದು ಜನರಲ್ ಪ್ರಿಡಿಕ್ಷನ್ ಕೊಡ್ತೇನೆ. ಸೊ ಜನರಲ್ ಪ್ರಿಡಿಕ್ಷನ್ ಅಲ್ಲೇ ಮ್ಯಾಕ್ಸಿಮಮ್ ಪ್ರಶ್ನೆಗಳನ್ನ ಕವರ್ ಮಾಡ್ಬಿಡ್ತೀನಿ ಎಲ್ಲಾನು ಕೂಡ. ನಾನೇನಾದ್ರೂ ಬಿಟ್ಟಿದ್ರೆ ಆ ಪ್ರಶ್ನೆಗಳನ್ನ ನೀವು ಕೇಳ್ಬೋದು ಅಂತ ಹೇಳಿ ಒಂದು ಜನರಲ್ ಪ್ರಿಡಿಕ್ಷನ್ ಕೊಡ್ತೀನಿ. ಸೊ ಆ ಜನರಲ್ ಪ್ರಿಡಿಕ್ಷನ್ ಹೇಗಿರುತ್ತೆ ಅಂತಂದ್ರೆ ದಶಾಭುಕ್ತಿನ ತಗೊಂಡು ಹನ್ನೆರಡು ಭಾವಗಳಿಗೆ ಫಲ ಹೇಳುವಂಥದ್ದು, ರೈಟ್? ಸೊ ಇದು ತುಂಬಾ ಸರಿ ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ, ಬಟ್ ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತಲ್ಲ ಹನ್ನೆರಡು ಭಾವಗಳಿಗೆ ಹೇಗೆ ಫಲ ಕೊಡುತ್ತೆ ಅಂತ. ಬಟ್ ಅದು ದಶಾಭುಕ್ತಿ ಬಂದಾಗ ಯಾವ ರೀತಿ ಫಲಗಳನ್ನ ತಗೊಳ್ಬೇಕು ನೀವು. ಸೊ ಇದು ರೂಲ್ಸ್, ಅದಕ್ಕೇನೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈ ದಶಾಭುಕ್ತಿಲಿ ಎರಡು ನಾಲ್ಕು ಆರು ಕನೆಕ್ಟಿವಿಟಿ ಇರೋದ್ರಿಂದ ಏನ್ ಹೇಳ್ತೀನಿ ನಾನು ಯಾವಾಗ್ಲೂ ಏನ್ ಹೇಳ್ತಾ ಇರ್ತೇನೆ, ಈ ದಶಾಭುಕ್ತಿ ವರ್ಕ್ ಆಗ್ತಾ ಇದೆ ಅಂತಂದ್ರೆ ಈ ದಶಾಭುಕ್ತಿ ಕನೆಕ್ಟ್ ಆಗಿರುವಂತ ಈ ನಾಲ್ಕು ಅಂದ್ರೆ ಎರಡು ನಾಲ್ಕು ಆರು ಬೇರೆ ಭಾವಗಳಿಗೆ ಎಂಟು ಹನ್ನೆರಡು ಆಗಿ ಬರುತ್ತೆ. ಆ ಭಾವದ ಫಲಗಳನ್ನ ಇವ್ರು ಅನುಭವಿಸೋದಕ್ಕಾಗತ್ತಾ ಅಂದ್ರೆ ಅನುಭವಿಸೋದಕ್ಕೆ ಆಗೋದಿಲ್ಲ, ಕರೆಕ್ಟಾ?
ಐದನೇ ಭಾವಕ್ಕೆ ಖುಷಿ ಖುಷಿ ಕೊಡುತ್ತೆ,
ಇದನ್ನ ಹೆಂಗ್ ತಗೊಳ್ಬೇಕು ಪ್ರೆಡಿಕ್ಷನ್ಗೆ?
ಖುಷಿ, ಎಂಜಾಯ್ಮೆಂಟ್.
ಇದನ್ನ ಅಬ್ಸರ್ವ್ ಮಾಡಿ ಎಲ್ಲರೂ ಕೂಡ, ಅಬ್ಸರ್ವ್ ಮಾಡಿ ಎಲ್ಲರೂ ಕೂಡ. ಮತ್ತೆ ಹೇಳ್ತಾ ಇದೀನಿ, ಈ ಎರಡು ನಾಲ್ಕು ಆರು ಕನೆಕ್ಟಿವಿಟಿ ಇರೋದ್ರಿಂದ ಈ ದಶಾಭುಕ್ತಿ ಪೀರಿಯಡ್ ಅಲ್ಲಿ ನಿಮಗೆ ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳಾಗಿರ್ಬೋದು, ಹಣಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳಾಗಿರ್ಬೋದು, ಪ್ರಾಪರ್ಟೀಸ್ಗೆ ಸಂಬಂಧಪಟ್ಟಿರುವಂತದ್ದಾಗಿರ್ಬೋದು, ಪ್ರಮೋಷನ್ಗಳಿಗೆ ಸಂಬಂಧಪಟ್ಟಿರುವಂತ ವಿಚಾರಗಳಾಗಿರ್ಬೋದು, ಇನ್ವೆಸ್ಟ್ಮೆಂಟ್ಗಳಿಗೆ ಸಂಬಂಧಪಟ್ಟಿರುವಂತ ವಿಚಾರ, ಅಂದ್ರೆ ಹಣಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳಿಗೆ ಇದು ಹೆಚ್ಚು ಸಾಧಕವಾಗಿದೆ. ಆದರೆ ಈ ಭಾವಗಳು ಬೇರೆ ಭಾವಗಳಿಗೆ, ಅಂದ್ರೆ ಉದಾಹರಣೆಗೆ ಐದನೇ ಭಾವಕ್ಕಾಗಿರ್ಬೋದು, ಮೂರನೇ ಭಾವಕ್ಕಾಗಿರ್ಬೋದು, ಅಥವಾ ಏಳನೇ ಭಾವಕ್ಕಾಗಿರ್ಬೋದು, ಇದು ಎಂಟು ಹನ್ನೆರಡು ಭಾವಗಳಾಗಿ ಬರೋದ್ರಿಂದ ಈ ಸಮಯದಲ್ಲಿ ನಿಮಗೆ ಹೆಚ್ಚಾಗಿ ಹೆಂಡತಿ, ಮಕ್ಕಳು, ಸಂತೋಷಕ್ಕೆ ಸಂಬಂಧಪಟ್ಟಿರುವಂತದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ ಹೆಚ್ಚು ತೊಂದರೆಗಳನ್ನ ಕೊಡುವಂತ ಸಾಧ್ಯತೆಗಳಿರುತ್ತೆ. ಮದುವೆ ಆಗಿಲ್ಲ ನಿಮಗೆ ಅಂತಂದ್ರೆ ಈ ಸಮಯಕ್ಕೆ ಮದುವೆಗೆ ಇದು ಸಾಧಕವಾಗಿಲ್ಲ. ಅಥವಾ ಮದುವೆ ಆಗಿದೆ, ಮಗು ಅನ್ನೋ ಒಂದು ವಿಚಾರ ಬಗ್ಗೆ ಕೇಳ್ತಾರೆ ಅಂದ್ರೆ ಮಗುಗೆ ಇದು ಸಾಧಕವಾಗಿರುವಂತ ಸಮಯ ಅಲ್ಲ. ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಹೆಚ್ಚು ಸಮಸ್ಯೆಗಳು ಬರುವಂತ ಸಾಧ್ಯತೆಗಳಿದೆ. ಬಟ್ ಆದ್ರೆ ಈ ಸಮಸ್ಯೆಗಳು ಕ್ಯೂರಬಲ್, ಅಂದ್ರೆ ನೀವು ಮಾತ್ರೆಗಳನ್ನು ಅಥವಾ ವಾಸಿ ಆಗುವಂತ ಕಾಯಿಲೆಗಳು ಬರುವಂತ ಸಾಧ್ಯತೆಗಳಿರುತ್ತೆ. ಹೆಚ್ಚಾಗಿ ಹೆಂಡತಿ ಮುಖಾಂತರನೋ ಅಥವಾ ಹೆಂಡತಿಗೋ ಹೆಚ್ಚು ನಿಮ್ಮಿಂದ ಆಕ್ಚುಲ್ ಆಗಿ ಅಷ್ಟು ಪ್ರೀತಿ ವಿಶ್ವಾಸ ಕೊಡಕ್ಕಾಗತ್ತಾ, ಅಥವಾ ಅವ್ರ ಕಡೆಯಿಂದ ನೀವು ಈ ಸಮಯದಲ್ಲಿ ಹೆಚ್ಚು ಪ್ರೀತಿ ವಿಶ್ವಾಸನ ತಗೊಳಕ್ಕಾಗತ್ತಾ ಅಂತಂದ್ರೆ ತಗೊಳ್ಳಿಕ್ಕೆ ಆಗಲ್ಲ. ಯಾಕಂದ್ರೆ ಇದೆಲ್ಲ ಹಣಕ್ಕೆ ಸಂಬಂಧಪಟ್ಟಿರುವಂತ ಭಾವಗಳು ಔಟರ್ ಲೈಫ್ಗೆ ಸಂಬಂಧಪಟ್ಟಿರುವಂತ ಭಾವಗಳಾಗಿರೋದ್ರಿಂದ ಔಟರ್ ಲೈಫ್ ಅನ್ನ ಬೆಳೆಸುತ್ತೆ.
ಇನ್ನರ್ ಲೈಫು ಪರ್ಸನಲ್ ಲೈಫ್ಗೆ ಸಂಬಂಧಪಟ್ಟಿರುವಂತಹ ಭಾವಗಳಿಗೆ ಇದು ವೀಕ್ ಆಗಿರುತ್ತೆ, ರೈಟ್? ಇವಾಗ ನಾನು ಏನು ಅಂತ ಹೇಳಿದೆ, ಇನ್ನರ್ ಲೈಫ್ ಔಟರ್ ಲೈಫ್ ಎರಡೂ ವಿಚಾರಗಳು, ಅಂದ್ರೆ ಪರ್ಸನಲ್ ಲೈಫ್ ಸಂಬಂಧಪಟ್ಟಿರುವಂತದ್ದು, ಔಟರ್ ಲೈಫ್ ಸಂಬಂಧಪಟ್ಟಿರುವಂತದ್ದು, ಎರಡೇ ಲೈಫ್ ಒಬ್ಬ ಮನುಷ್ಯನಿಗೆ ಇರುವಂತದ್ದು, ಒಳ ಪ್ರಪಂಚ ಹೊರ ಪ್ರಪಂಚ.
ಹ್ಮ್.
ಸೊ ಈ ಎರಡೂ ವಿಚಾರಗಳನ್ನ ಕನೆಕ್ಟ್ ಕರೆಕ್ಟ್ ಮಾಡಿದ ತಕ್ಷಣ ಏನಾಗುತ್ತೆ, ಕನೆಕ್ಟ್ ಮಾಡಿ ಅವ್ರಿಗೆ ಪ್ರೆಡಿಕ್ಷನ್ ಕೊಟ್ಟಿದ ತಕ್ಷಣ ಎಸ್ ಸರ್, ಹೌದು ಸರ್, ಕರೆಕ್ಟ್ ಸರ್ ನೀವ್ ಹೇಳಿದ್ದು, ಉದ್ಯೋಗ ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿ ನಡೀತಾ ಇದೆ ಸರ್, ಮದ್ವೆ ಲೈಫೇ ಮದ್ವೆ ಜೀವನನೇ ಸರ್ ಸ್ವಲ್ಪ ವೀಕ್ ಆಗುತ್ತೆ, ಚೆನ್ನಾಗಿದ್ವಿ ಸರ್, ಬಟ್ ಏನೋ ಸ್ವಲ್ಪ ದಿವಸದಿಂದ ಪ್ರಾಬ್ಲಮ್ ಬಂದ್ಬಿಟ್ಟಿದೆ ಸರ್, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಆಗ್ತದೆ. ಯಾಕೆ? ಈ ದಶಾಭುಕ್ತಿ ಶುರುವಾದಾಗಿಂದ ಎರಡೂ ವಿಚಾರಗಳನ್ನ, ಇನ್ನರ್ ಲೈಫ್ ಔಟರ್ ಲೈಫ್ ಎರಡೂ ವಿಚಾರಗಳನ್ನ ನೀವು ಎಕ್ಸ್ಪ್ಲೈನ್ ಮಾಡ್ಬೇಕಂದಾಗ ಹೆಚ್ಚು ವಿಚಾರಗಳನ್ನ ಅವ್ರಿಗೆ ನೀವು ತಿಳಿಸ್ಕೊಡ್ತೀರಾ. ಈಗ ಬರೀ ನೀವು ಇದ್ರದ್ದು ಪಾಸಿಟಿವ್ ಹೇಳ್ಬಿಟ್ರಿ, ಈಗ ಸರ್ ಈ ಟೈಮಲ್ಲಿ ಉದ್ಯೋಗಕ್ಕೆ ಚೆನ್ನಾಗಿರುತ್ತೆ, ಹಣಕ್ಕೆ ಚೆನ್ನಾಗಿರುತ್ತೆ, ಪ್ರಾಪರ್ಟಿ ಪರ್ಚೇಸ್ ಮಾಡ್ಬೋದು, ಔಟರ್ ಲೈಫ್ ಸೂಪರ್ ಆಗಿದೆ ಸರ್ ನಿಮ್ಗೆ ಇವಾಗ. ಅವಾಗ ಅವರೇ ಇಡ್ತಾರೆ ಪ್ರಶ್ನೆ ನಿಮ್ಮ ಹತ್ರ, ಅದೆಲ್ಲ ಸರಿ ಸರ್, ಎಲ್ಲ ಓಕೆ ಸರ್, ಅದೆಲ್ಲ ಗೊತ್ತಾಗಿತ್ತು, ನೀವ್ ಹೇಳ್ಬಿಟ್ರಿ, ತೊಂದ್ರೆ ಇಲ್ಲ, ಮದುವೆ ಬಗ್ಗೆನೇ ಏನು ಹೇಳಿಲ್ವಲ್ಲ ಸರ್, ಮಗು ಬಗ್ಗೆ ಏನು ಹೇಳಿಲ್ವಲ್ಲ ಸರ್, ಆರೋಗ್ಯದ ಬಗ್ಗೆ ಏನು ಹೇಳಿಲ್ವಲ್ಲ ಸರ್, ಸ್ಪಿರಿಚುವಲ್ ಲೈಫ್ ರಿಲೇಟೆಡ್ ಬಗ್ಗೆ ಏನು ಹೇಳಿಲ್ವಲ್ಲ ಸರ್, ರೈಟ್? ಸೊ ಹಣ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್, ಬಟ್ ಆದ್ರೆ ಮದುವೆ ಲೈಫ್ ಚೆನ್ನಾಗಿಲ್ಲ ಸರ್, ಅದನ್ನೇ ಹೇಳಿಲ್ಲ ನೀವು ಅಂದ್ಬಿಡ್ತಾರೆ. ಎರಡೂ ವಿಚಾರಗಳನ್ನ ಹೇಳಬೇಕು. ಹೇಗೆ ಇದು ಒಂದು ಭಾವಕ್ಕೆ ಪಾಸಿಟಿವ್ ಆಗಿದೆಯೋ ಇನ್ನೊಂದು ಭಾವಕ್ಕೆ ಅದೇ ರೀತಿ ನೆಗೆಟಿವ್ ಆಗಿರುತ್ತೆ. ಎಂಟು ಹನ್ನೆರಡರಾಗಿ ಬರ್ತಾ ಇದೆ, ರೈಟಾ? ಏಳನೇ ಭಾವಕ್ಕಿದು ಎಂಟು ಮತ್ತು ಹನ್ನೆರಡನೇ ಭಾವಗಳು, ಐದನೇ ಭಾವಕ್ಕೆ ನಾಲ್ಕನೇ ಭಾವ, ಲಗ್ನಕ್ಕೆ ನಾಲ್ಕನೇ ಭಾವ, ಲಗ್ನಕ್ಕೆ ಆರನೇ ಭಾವ, ಲಗ್ನಕ್ಕೆ ಎರಡನೇ ಭಾವ.
ಹನ್ನೆರಡನೇ ಭಾವ.
ಎರಡನೇ ಭಾವಕ್ಕೆ ಇದು ಸಾಧಕವಾಗಿರೋ ಭಾವ, ಎರಡನೇ ಭಾವಕ್ಕೆ ಮೂರನೇ ಭಾವ ಡೆವಲಪಿಂಗ್ ಭಾವ, ಎರಡನೇ ಭಾವಕ್ಕೆ ಆರನೇ ಭಾವ ಡೆವಲಪಿಂಗ್, ರೈಟ್? ಹಣನ ತಂದ್ಕೊಡುತ್ತೆ, ಉದ್ಯೋಗಕ್ಕೆ ಚೆನ್ನಾಗಿರುತ್ತೆ, ಕರೆಕ್ಟ್ ತಾನೆ? ಈ ತರ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಹೇಳ್ಬೋದು ಈ ಭಾವನೆ ಇಟ್ಕೊಂಡು. ಹನ್ನೆರಡು ಭಾವಗಳಿಗೆ ಫಲ ಹೇಳ್ಬೋದು. ಇದು ಬ್ರಹ್ಮವೇದ ಗುರುಕುಲದಲ್ಲಿ ಮಾತ್ರನೇ ಇದನ್ನೆಲ್ಲ ನಿಮ್ಗೆ ಟೀಚ್ ಮಾಡ್ತೀವಿ, ಬೇರೆ ಎಲ್ಲೂ ಟೀಚ್ ಮಾಡಲ್ಲ ನಿಮ್ಗೆ. ಹನ್ನೆರಡು ಭಾವಗಳಿಗೆ ಒಂದು ದಶಾಭುಕ್ತಿ ನಡೀತಾ ಇದ್ದಾಗ ಫಲ ಹೇಳುವಂತ ವಿಧಾನ ಇದು ಯಾವ್ದ್ರಲ್ಲೂ ಇಲ್ಲ, ಚಾನ್ಸೇ ಇಲ್ಲ, ಎಲ್ಲೂ ಸಿಕ್ಕಲ್ಲ ನಿಮ್ಗೆ. ಹನ್ನೆರಡು ಭಾವಗಳಿಗೂ ಫಲ ಹೇಳುದು ಆ ರೀತಿ ಇದನ್ನು ಫಾರ್ಮ್ಯಾಟ್ ಮಾಡಿದ್ವಿ. ಈಗ ಈ ದಶಾಭುಕ್ತಿ ನಡೀತಾ ಇದೆ ಇವಾಗ ಇವ್ರಿಗೆ, ರೈಟ್? ಸೊ ಈಗ ಆರನೇ ಭಾವದ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆರನೇ ಭಾವಕ್ಕೆ ಇದು ಸಾಧಕವಾಗಿರುವಂತ ಭಾವನ, ಬಾಧಕವಾಗಿರುವಂತ ಭಾವನ ನಡೀತಾ ಇರುವಂತ ದಶಾಭುಕ್ತಿ, ರೈಟ್?
ಸಾಧಕವ ಸರ್.
ಸೊ ಉದ್ಯೋಗದಲ್ಲಿ ಏನಾದ್ರೂ ಸಮಸ್ಯೆಗಳನ್ನ ಕೊಡುತ್ತಾ ಇದು ಅಂತಂದ್ರೆ ಕೊಡಲ್ಲ.
ಕೊಡಲ್ಲ.
ಈಗ ಏಳನೇ ಭಾವಕ್ಕೆ ಸಂಬಂಧಪಟ್ಟಿರುವಂತದ್ದು, ಮ್ಯಾರೇಜ್ ರಿಲೇಟೆಡ್ ಸಂಬಂಧಪಟ್ಟಿರುವಂತ ವಿಚಾರಗಳಿಗೆ ಈ ದಶಾಭುಕ್ತಿ ಸಾಧಕವಾಗಿದೆ, ಬಾಧಕವಾಗಿದೆ? ಬಾಧಕವಾಗಿದೆ.
ಬಾಧಕ ಸರ್.
ಬಾಧಕವಾಗಿ.
ರೈಟ್. ಐದನೇ ಭಾವಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳಿಗೆ ಇದು ಸಾಧಕನ ಬಾಧಕನ?
ಬಾಧಕ.
ಬಾಧಕವಾಗಿ.
ಬಾಧಕ ಬಾಧಕ ಸರ್.
ಏನಾದ್ರು ಪ್ರಶ್ನೆಗಳಿದ್ರೆ ಕೇಳಿ,
ಸರ್ ಸರ್ ಪರಿಹಾರ ಮತ್ತೆ
ಅದೆಲ್ಲ ಒಂದು ಕ್ಲಾಸ್ ಮಾಡ್ಕೊಡ್ತೀನಿ ಸರ್, ಪರಿಹಾರ ಎಲ್ಲ ಮಾಡ್ಕೊಡ್ತೀನಿ. Okay
class.
okay right, done for the day. Will see next time. Okay,
Sir ಇನ್ನೂ ಒಂದೇ ಒಂದು ಕ್ವಶನ್ ಸರ್.
ಕೇಳಿ ಸರ್, ಒಂದಲ್ಲ ನಾಲ್ಕು ಕೇಳಿ ಸರ್, ಕೇಳಿ ಸರ್.
ಇಲ್ಲ ಇಲ್ಲ, ಈ ಲಗ್ನಾಧಿಪತಿಗೆ ಆ, ಈ ಪರಿಹಾರಗಳನ್ನು ಹೇಳುವಾಗ ಸರ್,
ಲಗ್ನಾಧಿಪತಿ ಪರಿಹಾರಗಳ, ಲಗ್ನಾಧಿಪತಿ ಯಾರು ಸರ್ ಇವಾಗ ಯಾವ ಭಾವಕ್ಕೆ ಕೇಳ್ತಾ ಇದ್ದಾರೆ ಸರ್?
ಅಲ್ಲ ಈಗ ಲಗ್ನಕ್ಕೆ ಲಗ್ನಾಧಿಪತಿಗೆ ವಿರುದ್ಧವಾಗಿರೋ ಗ್ರಹನ ಅದಕ್ಕೆ ಪರಿಹಾರಗಳನ್ನ ಹೇಳುವಾಗ ಆ ಏನೇನೋ ವೇದಿಕೆಯಲ್ಲಿರೋ ತರ.
ಏ ಹೇಳ್ತಾ ಇದೀನಿ ಸರ್, ಗ್ರಹ ಇರುವಂತ ಜಾಗದ ಮೇಲೋ ಅಥವಾ ಆ ಲಗ್ನಾಧಿಪತಿಗೋ ಫಲಗಳನ್ನ ತಗೊಳ್ಳಲ್ಲ. ನಮಗೆ ಲಗ್ನಾಧಿಪತಿ ಯಾರು ಅಂದ್ರೆ ಈ ಲಗ್ನಕ್ಕೆ ಬುಧನೇ ಸರ್, ಸಬ್ಲಾಡ್.
ಹಾ
Sublord is leader for.
ಸಬ್ಲಾಡೆ ನಮಗೆ ಮೇಯ್ನು ಸರ್. ಈಗ ಈ ಸಬ್ಲಾಡೆ ಪರಿಹಾರ ಕೇಳ್ತಾ ಇದೀರಾ ಸರ್?
ಸಬ್ಲಾಡಿಗೆ
ಬರಲ್ವಲ್ಲ ಸರ್,
ಅಲ್ಲ ಸರ್, ಈಗ ಅದ್ರ ಅಪೋಸಿಟ್ ಗುರುಗ್ರಹ ಅವ್ರಿಗೆ ಇದಲ್ವಾ?
ಹಂಗಲ್ಲ ಸರ್. ಇವಾಗ ನಮಗೆ ಪ್ರಶ್ನೆ ಮೇಲೆ ಪರಿಹಾರ ವರ್ಕ್ ಆಗುತ್ತೆ ಸರ್. ಪ್ರಶ್ನೆ ಏನು ಅನ್ನೋದು ಸರ್, ಈಗ ಐದನೇ ಭಾವ ಒಬ್ಬನು ವೀಕ್ ಆಗಿದೆ ಅಂದ ತಕ್ಷಣ ಅವನಿಗೆ ಪರಿಹಾರನ ಕೊಡಕ್ಕಾಗತ್ತಾ ಅಂದ್ರೆ ಇಲ್ಲ ಸರ್. ನನಗೆ ಮಗು ಇಲ್ಲಪ್ಪ ಅನ್ನೋ ಪ್ರಶ್ನೆಗೆ ಇದನ್ನ ಪರಿಹಾರನ ಕೊಡ್ಬೋದು ಸರ್.
ಹಾಂ ಸರ್, ಮಗುವಿಲ್ಲ ಅನ್ನೋದಕ್ಕೆ.
ಕರೆಕ್ಟನೇ? ಐದನೇ ಭಾವದಲ್ಲಿ ಒಂದು ಲಕ್ಷ ಕೋಟಿ ಕಾರಕಗಳಿದೆ.
ಹಾಂ ಸರ್.
ಈಗ ಐದನೇ ಭಾವಕ್ಕೆ ನಾವು ಒಂದು ಪರಿಹಾರನ ಕೊಟ್ಟು ಮಗು ಅನ್ನೋ ಒಂದು ವಿಚಾರಕ್ಕೆ ನಾವು ಪರಿಹಾರ ಕೊಡ್ತಾ ಇದೀವಿ ಅಂದ್ರೆ ಓಕೆ. ಐದನೇ ಭಾವಕ್ಕೆ ಪರಿಹಾರ ಕೊಡ್ತಾ ಇದೀವಿ ಅಂದಾಗ ಐದನೇ ಭಾವದಲ್ಲಿರುವಂತ ಎಲ್ಲಾ ಕಾರಕಗಳು ಆಕ್ಟಿವೇಟ್ ಆಗುತ್ತಾ ಅವಾಗ ಅಂದ್ರೆ ಇಲ್ಲ ಅಲ್ವಾ ಸರ್?
ಇಲ್ಲ ಸರ್, ಒಂದು.
ಈಗ ಆರೋಗ್ಯ ನನಗೆ ಚೆನ್ನಾಗಿಲ್ಲ, ಆರನೇ ಭಾವಕ್ಕೆ ಆರೋಗ್ಯ ಅಂತ ಬರ್ತೀವಿ. ಆರನೇ ಭಾವಕ್ಕೆ ಪರಿಹಾರ ಮಾಡಿದಾಗ ಆರನೇ ಆರೋಗ್ಯ ಇನ್ಕ್ರೀಸ್ ಮಾಡಿ ಉದ್ಯೋಗ ಕಮ್ಮಿ ಮಾಡ್ಬಿಟ್ರೆ ಏನ್ ಮಾಡ್ತಾರೆ ಸರ್
ಹಾಂ ಸರ್.
ಅಲ್ವಾ? ಸೊ ಭಾವಗಳಿಗೆ ನೀವು ಪರಿಹಾರಗಳನ್ನ ತಗೊಳಕ್ಕಾಗಲ್ಲ.
ಹಾಂ ಸರ್.
ಪರಿಹಾರಗಳು ಗ್ರಹಕ್ಕೆ ತಗೋಬಹುದು.
ಅಲ್ಲ, ಗ್ರಹಕ್ಕೆ.
ಗ್ರಹಕ್ಕೆ ನೀವು ತಗೊಳ್ತಾ ಇದ್ದೀರಾ ಅಂತಂದ್ರೆ ಪ್ರಶ್ನೆ ಮೇಲೆ ತಗೋಬೇಕು.
ಹಾಂ ಸರ್. ಆರೋಗ್ಯ ಅಂದ್ರೆ ಸೂರ್ಯಕ್ಕೆ.
ಹಾ, ಸೊ ಆರೋಗ್ಯಕ್ಕೆ ಅಂತ ಬಂದಾಗ ಒಂದು ಜನರಲ್ ರೆಮಿಡೀಸ್ ಇದೆ. ಮಗು ಅನ್ನೋ ಬಂದಾಗ ಒಂದು ಸ್ಪೆಸಿಫಿಕ್ ಪ್ರಶ್ನೆಗೆ ಅಂದ್ರೆ ಅದೊಂದು ಸ್ಪೆಸಿಫಿಕ್ ಕ್ವಶನ್ ಆಗಿರೋದನ್ನ ಅದಕ್ಕೊಂದು ಪರಿಹಾರ ಸರ್. ನಾವೊಂದು ಕ್ಲಾಸ್ ಮಾಡ್ಕೊಡ್ತೀನಿ ಸರ್ ಪರಿಹಾರಗಳನ್ನ.
ಸರ್ ಜಮ್ಸನ್ ಸರ್ ಜ ಜಮ್ಸನ್ನ ಇದು ಮಾಡ್ಬೋದು ಸರ್?
ಓಕೆ, ನಾನು ಅದೆಲ್ಲ ಯಾವ್ದು ರೆಕಮೆಂಡ್ ಮಾಡಲ್ಲ ಸರ್.
ಸ್ಟೋನ್ಸ್ ಸರ್ ಪರಿಹಾರಗಳಿಗೆ ದೇವಸ್ಥಾನ ಮತ್ತೆ ಬೀಜ ಮಂತ್ರಗಳು ಮಂತ್ರ ಅಷ್ಟೇ ಅಲ್ಲ ಸರ್?
ಸರ್, ಇನ್ನೊಂದು ಕ್ಲಾಸ್.
ಕೊಡ್ಬೋದು ಸರ್. ನಾನು ಮಾಡ್ತಾ ಇರುವಂತ ಕೆಲಸ ಏನು ಅಂದ್ರೆ ಮೇಡಮ್, ಐದನೇ ಭಾವಕ್ಕೆ ಸಂಬಂಧಪಟ್ಟಿರುವಂತದ್ದು ಮೇಡಮ್.
ಇಲ್ಲ ಸರ್. ಹಾ ಸರ್.
ನೀವೆಲ್ಲ ಕೇಳ್ತಾ ಇರೋದು ಏನು ಅಂತಂದ್ರೆ ನನ್ನನ್ನ ಎಂಟನೇ ಭಾವಕ್ಕೆ ಸಂಬಂಧಪಟ್ಟಂತ
ಎಂಟನೇ ಭಾವ.
ಎಂಟನೇ ಭಾವ.
ಕೆಲಸ ಮಾಡಿ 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 ಅಂತ ಹೇಳ್ತಾ ಇದ್ದೀರಾ.
ಇಲ್ಲ ಸರ್, ಹಂಗೆ ಕೇಳಿದೆ ಸರ್ ಫ್ಲೋ ಅಲ್ಲಿ.
ಕರೆಕ್ಟ್. ಐದನೇ ಭಾವದ ಕೆಲಸ ನಾನ್ ಮಾಡ್ತಾ ಇದ್ದೀನಿ, ಜ್ಯೋತಿಷಕ್ಕೆ ಸಂಬಂಧಪಟ್ಟಿರುವಂತದ್ದು. ಈ ಯಂತ್ರ ತಂತ್ರ ಮಂತ್ರ ಮಾಟ ಮಂತ್ರಗಳು ಎಲ್ಲದಕ್ಕೂ ಎಂಟನೇ ಭಾವ. ಓಕೆ, ಸೊ ಎಂಟನೇ ಭಾವ ನನ್ನ ಜಾತಕದಲ್ಲಿ ಸ್ಟ್ರಾಂಗ್ ಆಗಿತ್ತು ಅಂತಂದ್ರೆ ನಾನು ಮಾಡ್ಬೋದು.
ಓಕೆ, ಇಲ್ಲ ಅಂದ್ರೆ ಮಾಡಕ್ ಆಗಲ್ಲ ಆತರ.
ಓಕೆ.
ಓಕೆ,
ಸರ್, ರೀಡಿಂಗ್ ಅಲ್ಲಿ ಐದು ಒಂಬತ್ತು ಜಾಸ್ತಿ ಇದ್ರೆ ಅಸ್ಟ್ರಾಲಜಿ ಮಾಡ್ಬೋದಾ?
ಏನ್ ಸರ್?
ಐದು ಒಂಬತ್ತು ಜಾಸ್ತಿ ಇದ್ರೆ ರೀಡಿಂಗ್ ಇದು ಕನ್ಸಲ್ಟಿಂಗ್.
ಮಾಡ್ಬೋದು ಸರ್. ಓಕೆ, ಅಂದ್ರೆ ಜ್ಯೋತಿಷ್ಯ ಅನ್ನೋದು ಐದನೇ ಭಾವಕ್ಕೆ ಸಂಬಂಧಪಟ್ಟಿರುವಂತದ್ದು ಸರ್. ಐದನೇ ಭಾವದ ಸಬ್ಲಾಡ್ ಯಾವ ಗ್ರಹ ಆಗಿರುತ್ತೋ ಅದ್ರ ರಿಲೇಟೆಡ್ ಆಗಿ ಅವರು ಪ್ರೊಫೆಷನ್ ನ ಚೂಸ್ ಮಾಡ್ಕೊಳ್ತಾರೆ ಸರ್. ಅಂದ್ರೆ ಈಗ ಜ್ಯೋತಿಷ್ಯ ಅಂತ ಬಂದಾಗ ಈಗ ಗುರುಗ್ರಹ ಐದನೇ ಭಾವಕ್ಕೆ ಸಬ್ಲಾಡ್ ಆಗಿ ಕನೆಕ್ಟಿವಿಟಿ ಆಗಿತ್ತು ಅಂತಂದ್ರೆ ಜನರಲ್ ಆಗಿ ಅವ್ರಿಗೆ ಒಂದು ಇಂಟ್ಯೂಷನ್ ಪವರ್ ಜಾಸ್ತಿ ಇರುತ್ತೆ ಅಂತ ಅರ್ಥ ಸರ್. ಯಾಕೆಂದ್ರೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿರುವಂತ ಗ್ರಹಗಳು ಯಾರ್ಯಾರು ಅಂತಂದ್ರೆ ಗುರು, ಬುಧ ಗ್ರಹ, ಶನಿ ಗ್ರಹನ ತಗೊಳ್ತೀವಿ, ಕೇತು ಗ್ರಹನ ತಗೊಳ್ತೀವಿ, ಆಕ್ಚುಲ್ ಆಗಿ ಸಮ್ ಟೈಮ್ಸ್
ರಾಹು.
ಹ್ಮ್.
ರಾಹು ಗ್ರಹನ ತಗೊಳ್ತಾರೆ.
ಓಕೆ.
ಸೊ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ಬಟ್ ಅದ್ರ ಇಷ್ಟು ಗ್ರಹಗಳಂತೂ ಮೇಜರ್ ಆಗಿ ನಾವು ತಗೊಳ್ತೀವಿ. ಗುರುಗ್ರಹ ಯಾವುದೇ ಜಾತಕದಲ್ಲಿ ಐದನೇ ಭಾವಕ್ಕೆ ಸಬ್ಲೋಡ್ ಆಗಿ ಬಂದಿದ್ರು ಕೂಡ ಜನರಲಿ ನಾರ್ಮಲ್ ಆಗಿನೇ ಅವ್ರಿಗೆ ಒಂದ್ ಸ್ವಲ್ಪ ಇಂಟ್ಯೂಷನ್ ಪವರ್ ಅನ್ನ ಜಾಸ್ತಿ ಸರ್. ಅವ್ರು ಯಾರಿಗಾದ್ರೂ ಏನಾದ್ರೂ ಒಂದು ಜಾತಕ ನೋಡಿದ್ರು ಸರಿ, ನೋಡಿಲ್ಲ ಅಂದ್ರೂ ಸರಿ, ಅಥವಾ ಅವ್ರಿಗೆ ಅಸ್ಟ್ರಾಲಜಿ ಗೊತ್ತಿದ್ರು ಗೊತ್ತಿಲ್ಲ ಅಂದ್ರೂ ಸರಿ, ಅವ್ರೇನಾದ್ರೂ ಯಾರಿಗಾದ್ರೂ ನೋಡಪ್ಪ ಹಿಂಗ್ ಮಾಡ್ಬೇಡ ನೀನು, ಹಿಂಗ್ ಆಗತ್ತೆ ನಿನಗೆ ಅಂದ್ರೆ ಅದು ಹಂಗೆ ನಡೆಯುತ್ತೆ ಸರ್. ಇಂಟ್ಯೂಷನ್ ಪವರ್ ಜಾಸ್ತಿ ಇರುತ್ತೆ ಅವ್ರಿಗೆ. ಸೊ ಬುಧ ಏನಾದ್ರೂ ಕನೆಕ್ಟಿವಿಟಿಲಿ ಇತ್ತು ಅಂತಂದ್ರೆ ಅವ್ರು ಒಂದು ಒಳ್ಳೆ ಕ್ಯಾಲ್ಕುಲೇಟರ್ ಮೈಂಡ್ ಆಗಿರ್ತಾರೆ, ಕ್ಯಾಲ್ಕುಲೇಟ್ ಮಾಡಿ ಪ್ರಿಡಿಕ್ಷನ್ ಮಾಡುವಂಥದ್ದು. ಅಂದ್ರೆ ಏನು ಅಂದ್ರೆ ಜಾತಕದ ಬಗ್ಗೆ ಹೇಳ್ತಲ್ಲ ನಾನು, ನೋಡು ಹಿಂಗ್ ಮಾಡ್ಬೇಡ, ಹಿಂಗ್ ಮಾಡಿದ್ರೆ ಈ ತರ ಈ ತರ ಆಗುತ್ತೆ ನೋಡು ಅಂತ ಒಂದು ಒಂದು ಗೆಸ್, ಒಂದು ಕ್ಯಾಲ್ಕುಲೇಷನ್ಸ್ ಅಂತ ಕರಿತೀವಲ್ಲ ನಾವು, ಆ ಕ್ಯಾಲ್ಕುಲೇಷನ್ಸ್ ನ ಮಾಡಿ ಪ್ರಿಡಿಕ್ಷನ್ ಮಾಡೋದು. ಯಾರ ಜಾತಕದಲ್ಲಿ ಈ ತರ ಶನಿ ಕನೆಕ್ಟಿವಿಟಿ ಇರುತ್ತೋ ಅವ್ರು ಜನರಲ್ ಆಗಿನೇ ಒಂದು ಜನರೇಷನ್ಸ್ ಅಂತ ಕರಿತೀವಲ್ಲ, ಅವ್ರ ಕರ್ಮ ಆಗಿರ್ಬೋದು ಅಥವಾ ಪ್ರೀವಿಯಸ್ ಜನರೇಷನ್ ಅಲ್ಲಿ ಒಂದು ಒಳ್ಳೆ ಅಸ್ಟ್ರಾಲಜರು ಅಥವಾ ಯಾರೋ ಒಬ್ರು ಋಷಿ ಮುನಿಗಳು, ಸೊ ಈ ತರದ ಜನರಲಿ ಆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರುವಂತವ್ರು ಯಾರಾದ್ರೂ ಒಬ್ರು ಜ್ಯೋತಿಷ್ಯನ ಕಲಿತಾರೆ, ಅದು ನಾರ್ಮಲ್ ಆಗೇ ಬಂದ್ಬಿಡುತ್ತೆ ಅದು.
Oh,
ಓಕೆ, ಕೇತು ಗ್ರಹ ಕನೆಕ್ಟಿವಿಟಿ ಏನಾರ ಇತ್ತು ಅಂತಂದಾಗ ಅವ್ರಿಗೆ ಸ್ಪಿರಿಚುವಲ್ ಆ ದಾರಿಯಲ್ಲಿ ಹೋಗ್ತಾ ಈ ಫೀಲ್ಡ್ ಬಂದ್ಬಿಡ್ತಾರೆ ಜ್ಯೋತಿಷಿ.
yes, correct.
Okay, Rahu ಗ್ರಹ ಏನಾದ್ರೂ ಕನೆಕ್ಟಿವಿಟಿ ಆಗಿತ್ತು ಅಂತಂದ್ರೆ ಜನರಲ್ ಆಗಿನೇ ಏನಾಗುತ್ತೆ, ಈ ವಾಮಾಚಾರ, ಮಾಟ ಮಂತ್ರ, ಸೊ ಇದ್ರ ರಿಲೇಟೆಡ್ ಆಸಕ್ತಿ ಹೆಚ್ಚಿರೋದ್ರಿಂದ ಅದ್ರ ರಿಲೇಟೆಡ್ ಆಗಿ ಬಂದು ಜ್ಯೋತಿಷನ ಕಲಿತಾರೆ. ಓಕೆ, ಸೊ ಯಾರೋ ನಿಮಗೆ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಏನದು ಅಂತ ನೋಡೋದಕ್ಕೋಸ್ಕರ ಹೋಗ್ತಾರೆ.
ಸರ್, ಐದನೇ ಭಾವಕ್ಕೆ.
ಅವನೊಂದೇನೋ ಹೇಳ್ತಾನೆ, ಇವನೊಂದೊಂದು ಏನೋ ಹೇಳ್ತಾನೆ, ಏನ್ ಯಾರ್ಯಾರೋ ಏನೇನೋ ಹೇಳ್ತಾವ್ರಲ್ಲ ಅದ್ ಏನಿದೆ ಅಂತ ನೋಡೋಣ ಅಂತ ಅವರೇ ಇಳಿದು ಕಲಿಯುವಂಥದ್ದು.
ಸರ್, ಐದನೇ ಭಾವಕ್ಕೆ ಈ ಗ್ರಹಗಳು ಹೇಳಿದ್ರಲ್ಲ ಸರ್, ಕನೆಕ್ಟಿವಿಟಿ ಬಂದಾಗ ಈ ತರ ಬಂದಿರೋರು ಎಲ್ಲರನ್ನೂ ಅಸ್ಟ್ರಾಲಜಿ ಕಲಿತಾರ ಅಥವಾ ಓನ್ಲಿ ಸ್ಪೆಸಿಫಿಕ್ ಪೀಪಲ್ ಐತಾ will go into that?
ಇಲ್ಲ ಇಲ್ಲ, ಅದೇ ದಶಾಭುಕ್ತಿ ನಡಿಬೇಕು ಮೇಡಮ್.
ಹಾಗೇನಾದ್ರು? ಓಕೆ.
ಅದೇ ದಶಾಭುಕ್ತಿ ನಡಿಬೇಕಂದಾಗ ಕನೆಕ್ಟ್ ಆಗ್ಬಿಡ್ತಾರೆ. ನೀವು ನೋಡಿ ಬೇಕಾದ್ರೆ ಯಾರ್ಯಾರ ಜಾತಕದಲ್ಲೆಲ್ಲ ಈಗ ರಾಹು, ಗುರು, ಬುಧ, ಶನಿ, ಕೇತು ನಡೀತಾ ಇರ್ತದೋ ಅವರೆಲ್ಲ ಅಸ್ಟ್ರಾಲಜಿ ರಿಲೇಟೆಡ್ಗೆ ಅಥವಾ ಅಕಲ್ಟ್ ಸೈನ್ಸ್ ರಿಲೇಟೆಡ್ ಆಗಿರುವಂತ ವಿಚಾರಗಳಲ್ಲಿ ರಿಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಓಕೆ. ಹ್ಮ್.
ಆಕ್ಚುಲಿ ನನಗೆ ರಾಹು ದಶೆ ಬಂದ್ಮೇಲೆ ಇದಕ್ಕೆ ಇಂಟ್ರೆಸ್ಟ್ ಬಂದಿದೆ ಸರ್, ಹಾಗಾಗಿ.
ನಿಮಗ್ ಮಾತ್ರ ಅಲ್ಲ ಮೇಡಮ್, ಎಲ್ಲರಿಗೂ.